ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಹಿಂದೂ ಜ್ಯೋತಿಷ್ಯದಲ್ಲಿ ಉತ್ಪನ್ನ ಏಕಾದಶಿಗೆ ಹೆಚ್ಚಿನ ಮಹತ್ವವಿದೆ. ಶುದ್ಧ ಮನಸ್ಸಿನಿಂದ ಉಪವಾಸವನ್ನು ಆಚರಿಸುವವರು ತಮ್ಮ ಹಿಂದಿನ ಪಾಪಗಳಿಂದ ಮುಕ್ತರಾಗುತ್ತಾರೆ. ಅಷ್ಟೇ ಅಲ್ಲ, ಈ ಏಕಾದಶಿಯ ಉಪವಾಸ ಆರಂಭಿಸುವವರು ಉತ್ಪನ್ನ ಏಕಾದಶಿಯಂದು ಉಪವಾಸ ಆರಂಭಿಸಬೇಕೆಂದು ಹೇಳುವ ನಂಬಿಕೆ ಕೂಡ ಇದೆ. ಸ್ನೇಹಿತರೆ, ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಉತ್ಪನ್ನ ಏಕಾದಶಿಯು ನವೆಂಬರ್ 26 ಮುಂಜಾನೆ 1:01ಕ್ಕೆ ಆರಂಭವಾಗುತ್ತದೆ. ನವೆಂಬರ್ 27 3:47ಕ್ಕೆ ಬೆಳಗಿನ ಸಮಯದಲ್ಲಿ ಕೊನೆಗೊಳ್ಳುತ್ತದೆ. ಈ ದಿನದಂದು ಭಕ್ತರು ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಸ್ನಾನ ಮಾಡಿ ಬ್ರಹ್ಮ ಮುಹೂರ್ತದಲ್ಲಿ ಶ್ರೀಕೃಷ್ಣನನ್ನು ಪೂಜಿಸುತ್ತಾರೆ. ಬಳಿಕ ಮನೆಯಲ್ಲಿ ಗಂಗಾಜಲ ಎರಚುತ್ತಾರೆ. ಗಣಪತಿ ಮತ್ತು ವಿಷ್ಣುವನ್ನು ಆರಾಧಿಸಿ ನಂತರ ವಿಷ್ಣುವಿಗೆ ಧೂಪ, ದೀಪ, ನೈವೇದ್ಯ, ಅಕ್ಷತೆಯನ್ನು ಅರ್ಪಿಸಲಾಗುತ್ತದೆ. ಈ ದಿನ ಆಚರಿಸುವ ಉಪವಾಸವು ಬ್ರಹ್ಮ, ವಿಷ್ಣು, ಮಹೇಶ್ವರ ದೇವರಿಗೆ ಆಚರಿಸುವ ಉಪವಾಸಕ್ಕೆ ಸಮನಾಗಿದೆ. ಆದ್ದರಿಂದ ಪುಣ್ಯವನ್ನು ಪಡೆಯಲು ಮತ್ತು ಹಿಂದಿನ ವರ್ತಮಾನದ ಪಾಪಗಳನ್ನು ತೊಡೆದು ಹಾಕಲು ಸಂಪೂರ್ಣ ಸಮರ್ಪಣೆಯೊಂದಿಗೆ ಉಪವಾಸವನ್ನು ಆಚರಿಸಬೇಕು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.